CCL 2024 Karnataka Bulldozers versus Mumbai Heroes post review ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಗೈಸ್. ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೋಬೋದು.
ಸೊ ಗಾಯ್ಸ್, ನಿನ್ನೆ ನೋಡಿದ್ರಿ CCL ನಮ್ಮ ಕಿಚ್ಚ ಸುದೀಪ್ ಅವರ ಟೀಮ್ karnataka bulldozers ಗೆದ್ದಿದ್ದಾರೆ.
ಎಸ್,
ಅದು ಅಂತ ಎಂಥ ಗೆಲುವಲ್ಲ, ಅದು ಭರ್ಜರಿ ಗೆಲುವು ಅಂತಲೇ ಹೇಳ್ಬೋದು. ಸೊ ಮೊದಲನೇ ಇನ್ನಿಂಗ್ಸಲ್ಲಿ ನಮ್ಮ ಕಿಚ್ಚ ಸುದೀಪ್ ಅವರ ತಂಡ ಜಸ್ಟ್ ಕೇವಲ 70 ರನ್ನ ಗಳಿಸಿ ಆಲ್ ಔಟ್ 9 ವಿಕೆಟ್ ಕಳ್ಕೊಂತಾರೆ, ಆಲ್ ಔಟ್ ಆಗಲ್ಲ.
ಹೌದು.
ಬಟ್ ಸ್ಟಿಲ್ ಡಿಸಪಾಯಿಂಟ್ ಆಗ್ತೀವಿ, ಯಾಕಂತಂದರೆ ಮೊದಲನೇ ಇನ್ನಿಂಗ್ಸಲ್ಲಿ 70 ರನ್ ಅಷ್ಟೇ ಬಂದಿದ್ದು ಅಂತ. ಮುಂಬೈ ಹೀರೋಸ್ ಅವರು ಸಖತ್ತಾಗಿ ಬೌಲಿಂಗ್ ಕೂಡ ಮಾಡ್ತಾರೆ. ಆ್ಯಂಡ್ ಅದೇ ರೀತಿ ಚೇಸಪ್ಪಲ್ಲಿ ಸೆಕೆಂಡ್ ಇನ್ನಿಂಗ್ಸು ಆ್ಯಕ್ಚುಲಿ ನಿಮ್ಗೆ ಏನಪ್ಪ ಒಂದು ಮಾಹಿತಿ ಕೊಡಬೇಕು ಅಂದರೆ ಸ್ನೇಹಿತರೆ, ಸೊ ಆ್ಯಕ್ಚುಲಿ ಇದೊಂಥರ ಟೆಸ್ಟ್ ಇನ್ನಿಂಗ್ಸ್ ಥರನೇ ಅಂತಲೇ ಅನ್ಕೊಬೋದು.
ಫಸ್ಟ್ 10 ಓವರ್ಸು ಒಂದು ಟೀಮ್ ಆಡ್ತಾರೆ, ಇನ್ನೊಂದು 10 ಓವರ್ಸು ಸೆಕೆಂಡ್ ಟೀಮ್ ಆಡ್ತಾರೆ. ಈ CCL ಒಂಥರ ಖರಾಬಾಗಿದೆ ಗುರು, ಒಂಥರ ಕನ್ಫ್ಯೂಸ್ ಆಗುತ್ತೆ ತುಂಬ,
ಸೊ ಬೇಸಿಕಲಿ ಸ್ನೇಹಿತರೆ ಏನಾಗುತ್ತಪ್ಪ ಅಂತಂದರೆ ಈ 20 ಓವರ್ಸ್ ಮ್ಯಾಚ್ ಇರುತ್ತೆ. 20 ಓವರ್ಸ್ ಮ್ಯಾಚಲ್ಲಿ ಏನಾಗುತ್ತೆ, ಒಂದು ಟೀಮ್ಗೆ 10 ಓವರ್ಸ್ ಮ್ಯಾಚ್ ಕೊಟ್ಟು ಅದರಲ್ಲಿ ಒಂದು ಶಾರ್ಟ್ ಇನ್ನಿಂಗ್ಸು. ಸೊ ಅದರಲ್ಲಿ ಏನಾಗುತ್ತೆ, ಈಗ 20 ಓವರ್ಸ್ ಬ್ಯಾಟಿಂಗ್ ಆಡ್ತಿದ್ರಿ ಅಲ್ವಾ, ಸೊ ಅದ್ರ ಬದಲು 10 ಓವರ್ಸ್ ಬ್ಯಾಟಿಂಗ್ ಆಡಿ 10 ಓವರ್ಸ್ ಬೌಲಿಂಗ್ ಮಾಡಿ ಮತ್ತೆ 10 ಓವರ್ಸ್ ಚೇಸಿಂಗ್ ಇರುತ್ತೆ. So same like test innings ಥರ ಫಸ್ಟ್ ಇನ್ನಿಂಗ್ಸ್ ಆಲ್ ಔಟ್ ಆಗಿದ ತಕ್ಷಣ ಸೆಕೆಂಡ್ ಇನ್ನಿಂಗ್ಸ್ ಅವ್ರು ಹೇಗೆ ಬಂದು ಬ್ಯಾಟಿಂಗ್ ಅವ್ರು ಆಡ್ತಾರೋ, ಸೊ ಅದೇ ರೀತಿಯೇ ಇವರು ಫಸ್ಟ್ ಇನ್ನಿಂಗ್ಸ್ 10 ಓವರ್ಸ್ ಕೊಡ್ತಾರೆ. 10 ಓವರ್ಸ್ ಆದಮೇಲೆ ಏನು ಟಾರ್ಗೆಟ್ ಇರುತ್ತೋ ಅದನ್ನು ನೋಡಿಕೊಂಡು ಡಿಪೆಂಡ್ ಅಪಾನ್ ಚೇಸಿಂಗ್ಗೆ ಬರ್ತಾರೆ, ಆ ಥರ ಆಗುತ್ತೆ. ನೆಕ್ಸ್ಟ್ ಏನಾಗುತ್ತಪ್ಪ ಅಂತಂದರೆ ಮುಂಬೈ ಹೀರೋಸ್ ಅವರು ಟಾಸ್ ವಿನ್ ಆಗಿ ಚೇಸಿಂಗ್ನ ತೊಗೊತಾರೆ. ಸೊ I mean ಫೀಲ್ಡಿಂಗ್ನ ತೊಗೊತಾರೆ. ಆ ಫೀಲ್ಡಿಂಗಲ್ಲಿ ತೊಗೊಂಡ್ಮೇಲೆ ಮೊದಲನೇ ಇನ್ನಿಂಗ್ಸಲ್ಲಿ ಏನಾಗುತ್ತಪ್ಪ ಅಂತಂದರೆ ಫುಲ್ ಇಂಟೆನ್ಸ್ ಇರುತ್ತೆ. ಆ್ಯಕ್ಚುಲಿ ಏನಪ್ಪ ಅಂತಂದರೆ ಆಪೋಸಿಟಲ್ಲಿರೋ ಮುಂಬೈ ಹೀರೋಸ್ ಅವರು ಸ್ವಲ್ಪ ನಮ್ಮ ಬ್ಯಾಟ್ಸ್ಮನ್ಸ್ಗಳಿಗೆ ತುಂಬ ಕ್ವಾಟ್ಲೆಗಳು ಪ್ರೆಷರ್ ಆಗ್ತಾರೆ, ಕ್ವಾಟ್ಲೆ ಕೊಡ್ತಾರೆ ಅಂತಲೇ ಹೇಳ್ಬೋದು.
ಪ್ರೆಷರ್ ಆಗ್ತಾರೆ.
ಬಟ್ ಅದಕ್ಕೆ ಉತ್ತರವಾಗಿ ರಿಪ್ಲೈನ ಮತ್ತೆ ನಮ್ಮ ಬೌಲರ್ಸು ಕೊಡ್ತಾರೆ. ಫುಲ್ ಇಂಟೆನ್ಸ್ ಮ್ಯಾಚ್ ಗುರು, ಹೇಳ್ಬೇಕು ಅಂತಂದರೆ ಸಕ್ಕತ್ತಾಗಿತ್ತು ಮ್ಯಾಚ್ ಅಂತ ಅಂದ್ಕೊಳ್ಳಿ. So same Australia India match ನೋಡ್ದಂಗೆ ಅನ್ನಿಸ್ತು ನನಗೆ. ಆಸ್ಟ್ರೇಲಿಯಾದವರು ಒಂಥರ ಫುಲ್ ಕ್ವಾಟ್ಲೆ ಕೊಡ್ತಿದ್ರು ಗೊತ್ತಾ ಆ ಟೈಮಲ್ಲೆಲ್ಲ, ರಿಕಿ ಪಾಯಿಂಟಿಂಗು ಅವರೆಲ್ಲ ಒಂಥರ ಗ್ಯಾಂಗ್ಸ್ಟರ್ ಟೀಮ್ ಅಂತಲೇ ಹೇಳ್ಬೋದು. ಸೊ ಆ ಟೀಮು ಹೇಗೆ ಇಂಡಿಯಾ ಮೇಲೆ ಪ್ರೆಷರ್ ಆಗ್ತಿದ್ರು, ಬ್ಯಾಟ್ಸ್ಮನ್ ಮೇಲೆ ಪ್ರೆಷರ್ ಆಗ್ತಿದ್ರು, ಅದೇ ರೀತಿ ನಮ್ಮ karnataka bulldozers ಅವರು ಅವ್ರ ಮೇಲೆ ಪ್ರೆಷರ್ ಆಗ್ತಿದ್ರು. ಏನಪ್ಪ ಈ ಥರ ಅನ್ಕೊಂತ ಇದ್ರೆ, ಇಂಡಿಯಾನ ಅವ್ರಿಗೆ ಹೋಲಿಸ್ತಾ ಇದ್ರೆ ಅನ್ಕೊಳಕ್ ಹೋಗ್ಬೇಡಿ. ಬಟ್ ಸ್ಟಿಲ್ ಆ ಟೈಮಲ್ಲಿ ಆಸ್ಟ್ರೇಲಿಯನ್ ಎರಾನೇ ಬೇರೆ ಇತ್ತು. ಸೊ ಆ ರೀತಿ ಪ್ರೆಷರ್ ನಮ್ಮ ಕಾರ್ತಿಕ್ ಅವರಾಗಲಿ, ಜಯರಾಮ್ ಕಾರ್ತಿಕ್ ಅವರಾಗಲಿ, ಡಾರ್ಲಿಂಗ್ ಕೃಷ್ಣ ಅವರಾಗಲಿ, ಪ್ರದೀಪ್ ಅವರಾಗಲಿ, ಚಂದನ್ ಅವರಾಗಲಿ, ಎಲ್ಲರೂ ಹೋಗಿ ಹೋಗಿ ಪ್ರೆಷರ್ ಆಗ್ತಿದ್ರು. ಬಟ್ ನಮ್ಮ ಸುದೀಪ್ ಸರ್ ಸ್ವಲ್ಪ ಕಂಟ್ರೋಲ್ ಮಾಡ್ತಿದ್ರು ಆಚೆ ಕಡೆ ಈಚೆ ಕಡೆ ನೋಡಿಕೊಂಡು. ಸೊ ಮೊದಲೇ ಇನ್ನಿಂಗ್ಸ್ ಎರಡು ಕಡೆ ಮುಗಿಯುತ್ತೆ. ಸೊ ಅವರು ನಮ್ಮ karnataka bulldozers ಅವರು 70 ರನ್ನ ಕಲೆ ಹಾಕ್ತಾರೆ. ಆ್ಯಂಡ್ ನಮ್ಮ ಸೆಕೆಂಡ್ ಇನ್ನಿಂಗ್ಸ್ಗೆ ಉತ್ತರವಾಗಿ ಜಸ್ಟ್ ಕೇವಲ 76 ರನ್ಗೆ ಆಲ್ಔಟ್ ಮಾಡ್ತಾರೆ ನಮ್ಮ karnataka bulldozers ಅವರು.
ಇನ್ನು ಸೆಕೆಂಡ್ ಇನ್ನಿಂಗ್ಸ್ ಬಂತು ಅಂತಂದರೆ ನಮ್ಮ karnataka bulldozers ಅವರು 129ಗೆ 2 ವಿಕೆಟ್ ಕೊಟ್ಟು ಇನ್ನಿಂಗ್ಸ್ನ ಮುಗಿಸ್ತಾರೆ ಗುರು. ಅದರಲ್ಲಿ ನಮ್ಮ ಜೈರಾಮ್ ಕಾರ್ತಿಕ್ ಅವರು ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ರು. ಆ್ಯಂಡ್ ಡಾರ್ಲಿಂಗ್ ಕೃಷ್ಣ ಅವರಂತೂ 15 ಬಾಲ್ಗೆ 50 ರನ್ನು ನಾಯಿ ಹೊಡೆದಂಗೆ ಹೊಡೆದ್ರು ಗುರು. ಯಪ್ಪ, ಒಂದು ಬಾಲ್ ಅಂತೂ ಫುಲ್ಲು ಸ್ಟೇಡಿಯಮಿಂದನೇ ಆಚ್ಕೋಯ್ತು. ನಾವಂತೂ ಅದು ನೋಡ್ಬಿಟ್ಟು ಪರವಾಗಿಲ್ಲ, ಎಂಥ ಪ್ಲೇಯರ್ಸ್ ಇವರು ಅಂತ ಅಂದ್ಕೊಂಡ್ವಿ. ಸಖತ್ತಾಗಿ ಆಡಿದ್ರು ಎಲ್ಲ ಮ್ಯಾಚ್ಗಳ್ನು ಕೂಡ.
ಸೊ ಏನಪ್ಪ ಅಂತಂದರೆ ಪ್ರೊಫೆಷ್ನಲ್ ಕ್ರಿಕೆಟರು ಹೇಗೆ ಆಡ್ತಾರೋ ಅದೇ ರೀತಿ ಇಂಟೆನ್ಸ್ ಇತ್ತು, ಅದೇ ರೀತಿ ಪ್ಯಾಷನ್ ಕೂಡ ಇತ್ತು. ಆ್ಯಕ್ಚುಲಿ ನಾವು ನೋಡ್ಬೋದು ಫೀಲ್ಡಲ್ಲಿ ನೋಡ್ತಾ ಇದ್ರೆ ನನಗೊಂಥರ ಖುಷಿ ಆಗ್ತದೆ ಆ್ಯಕ್ಚುಲಿ. ಸೊ ವಿರಾಟ್ ಕೊಹ್ಲಿ ಕ್ಯಾಪ್ಟನ್ಸಿ ನೆನಪಾಯಿತು ನನಗೆ ಆ ಟೈಮಲ್ಲಿ.
ಹೌದು.
ಸೊ ಅಷ್ಟು ಅಗ್ರೆಷನಲ್ಲಿದ್ದರು. ಆ್ಯಂಡ್ ಮೋರ್ ಓವರ್ ನಮಗೆ ಸ್ಪೆಷಲ್ಲಾಗಿ ನಿನ್ನೆ ಕಾಣಿಸಿದಂತ ನಮ್ಮ ಡಾರ್ಲಿಂಗ್ ಕೃಷ್ಣ ಅವರು ಏನದು ಬ್ಯಾಟಿಂಗ್ 6 ಸಿಕ್ಸ್ ಹೊಡೆದಿರೋದು ನಿನ್ನೆ ಮ್ಯಾಚಲ್ಲಿ. ಬಂದು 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 ಬಂದೇ 4 6 ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರು. ಆ್ಯಂಡ್ ಎಸ್ಪೆಷಲಿ ಒಂದು ಬಾಲ್ ಹೊಡೆದ್ರು, ಅದು ಶಾರ್ಜಾ ಕ್ರಿಕೆಟ್ ಏನಿತ್ತು ಗ್ರೌಂಡಲ್ಲಿ ಅದರಿಂದ ಆಚೆ ಹೊಂಟೋಯ್ತು ಬಾಲ್ ಅಂತೂ.
ಆ್ಯಂಡ್ ನಾನು ಹುಡುಕ್ತಾ ಇದ್ದೀನಿ ಎಲ್ಲ ಇದಪ್ಪ ಬಾಲು ಅಂತ ನೋಡಿದ್ರೆ ಸ್ಟೇಡಿಯಮಿಂದ ಆಚೆಗೆ ಹೋಗಿ ಬಾಲ್ ಬಿದ್ದಿದೆ. ಆ್ಯಂಡ್ ಇದುವರೆಗೂ ಯಾರೂ ಆ ಬೌಂಡ್ರಿಲಿ CCL ಹೊಡೆದೇ ಇರಲಿಲ್ಲ ಆ ಸ್ಟೇಡಿಯಮಲ್ಲಿ. ಇವರೇ ಫಸ್ಟ್ ಟೈಮು ನಮ್ಮ ಡಾರ್ಲಿಂಗ್ ಕೃಷ್ಣ ಅವರು ಸ್ಟೇಡಿಯಮಿಂದ ಆಚೆ ಹೊಡೆದಿದ್ದಾರೆ.
ಆ್ಯಂಡ್ ಎಸ್ ನಮ್ಮ ಕಿಚ್ಚ ಸುದೀಪ್ ಸರ್ ನೋಡೋದು ತುಂಬ ಖುಷಿ ಆಯಿತು, ಒಂಥರ ಫುಲ್ ಎಂಜಾಯ್ ಮಾಡ್ತಾಯಿದ್ರು. ಟೀನೇಜ್ ಹುಡುಗರು ಹೆಂಗೆ ಕ್ರಿಕೆಟ್ ಎಂಜಾಯ್ ಮಾಡ್ತಿರ್ತಾರೋ ಅದೇ ರೀತಿ 6 4 ಹೊಡಿತಾ ಇದ್ರು, ಇವರು ಅಲ್ಲಿ ಕುಣಿತಾ ಇದ್ರು. ಸೊ ಅದನ್ನು ನೀವು ನೋಡಿರ್ಬೋದು. ಸೊ ಮೊಬೈಲಲ್ಲಿ ಕೂಡ ಜಿಯೋ ಸಿನಿಮಾದಲ್ಲೂ ಬರ್ತಾ ಇದೆ ಆ್ಯಕ್ಚುಲಿ. ಸೊ ತುಂಬ ಜನಕ್ಕೆ ಮಾಹಿತಿ ಇಲ್ಲ, ಏನಪ್ಪ ಅಂತಂದರೆ CCL ನಾನು ಎಲ್ಲಿ ನೋಡ್ಬೋದು ಅಂತಂದರೆ ಜಿಯೋ ಸಿನಿಮಾಸಲ್ಲೂ ಫ್ರೀಯಾಗಿ ಟೆಲಿಕಾಸ್ಟ್ ಆಗ್ತಿದೆ, ನೀವು ನೋಡ್ಬೋದು ಸ್ನೇಹಿತರೆ. ಸೊ ಸೆಕೆಂಡ್ ಇನ್ನಿಂಗ್ಸಲ್ಲಿ ನಮ್ಮ karnataka bulldozers ಅವರು 129 ರನ್ಸ್ನ ಹೊಡಿತಾರೆ. ಆ್ಯಂಡ್ ನಮ್ಮ ಕೃಷ್ಣ ಹಾಗೂ ನಮ್ಮ ಜಯರಾಮ್ ಕಾರ್ತಿಕ್ ನೆರವಿನಿಂದ ಅದು ಅಷ್ಟು ದೊಡ್ಡ ಬಿಗ್ ಸ್ಕೋರ್ ಬರುತ್ತೆ. ಆ್ಯಂಡ್ ಆಫ್ಟರ್ that second ಇನ್ನಿಂಗ್ಸ್ನ chase ಮಾಡಿದಂಥ ಮುಂಬೈ ಹೀರೋಸ್ ಅವರು, ಸೊ ಮುಂಬೈ ಇಂಡಿಯನ್ಸ್ ಅಂತಲೇ ಬರುತ್ತೆ ಆ್ಯಕ್ಚುಲಿ. ಸೊ ಮುಂಬೈ ಹೀರೋಸ್ ಅವರು ಇವರು. ಸೊ ಸೆಕೆಂಡ್ ಇನ್ನಿಂಗ್ಸ್ನ ಚೇಸ್ ಮಾಡಿದಂಥ ಮುಂಬೈ ಹೀರೋಸ್ ಅವರು 85ಗೆ 8 ವಿಕೆಟ್ಸ್ನ ಕಳ್ಕೊತಾರೆ. ಸೊ ಫೈನಲಿ karnataka bulldozers ಅವರು 38 ರನ್ಸಿಂದ ವಿನ್ ಆಗ್ತಾರೆ.
Yes,
So it's a huge win ಅಂತಲೇ ಹೇಳ್ಬೋದು. ಸೊ ಪಾಯಿಂಟ್ಸ್ ಟೇಬಲಲ್ಲೂ ಬೂಸ್ಟ್ ಕೊಟ್ಟಿರುತ್ತೆ. So whatever it is, so ಇದೊಂಥರ ಮೊದಲನೇ ಗೆಲುವಾಗುತ್ತೆ karnataka bulldozers ಆಡಿದಂಥ ಮೊದಲ ಪಂದ್ಯದಲ್ಲೇ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಇದಕ್ಕೂ ಮುಂಚೆ ಮ್ಯಾಚಲ್ಲಿ ನೋಡಿದ್ವಿ, ಸ್ವಲ್ಪ ಯಾಕೋ ಫಸ್ಟ್ ಇನ್ನಿಂಗ್ಸ್ ಆಡ್ಬೇಕಾದ್ರೆ ಯಾಕೋ ಶೇಕ್ ಆದ್ರಲ್ಲಪ್ಪ ಬೆಂಗಳೂರು ಬುಲ್ಡೋಸರ್ಸು ಅಂತ ಅನ್ಕೊಂಡ್ವಿ ಅಲ್ಲ, karnataka bulldozers ಅವ್ರದ್ದು ನೋಡಿ ಇಲ್ಲೂ ಬೆಂಗಳೂರು ಅಂತ ಬರ್ತೈತೆ, ಕರ್ನಾಟಕ ಅಂತ ಬರ್ತಾ ಇಲ್ಲ ನಮಗೆ.
ನೋಡಿ, RCB ಎಲ್ಲೆಲ್ಲೂ ನಮಗೆ ಲಾಯಲ್ ಫ್ಯಾನ್ಸ್ ಅಲ್ವಾ ನಾವು, ಅದಕ್ಕೆ ಎಲ್ಲೆಲ್ಲೂ ಬಾಯಲ್ಲಿ ಬಿಟ್ಟರೆ ಸಾಕು RCB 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 ಅಂತಲೇ ಬರೋದು.
ಹೌದು. ಸೊ ಹೆಂಗೆ ಈಗ women's premier league RCB ಇದೆಯೋ ಅದೇ ರೀತಿ ನಮ್ಮ karnataka bulldozers ಅವರು RCB ಅಂತಲೇ ಇಟ್ಕೊಂಡಿರೋ ಆಗೋಗಿರೋದು. ಸೊ ಎನಿವೇಸ್, ಸೊ CCL ಒಟ್ಟಿನಲ್ಲಿ karnataka bulldozers ಅವರು ನಮ್ಮ ಡಾರ್ಲಿಂಗ್ ಕೃಷ್ಣ ಹಾಗೂ ಜಯರಾಮ್ ಕಾರ್ತಿಕ್ ಅವರು ಸಖತ್ತಾಗಿ ಎಂಟರ್ಟೈನ್ ಕೊಟ್ಟರು ಅಂತಲೇ ಹೇಳ್ಬೋದು ಸ್ನೇಹಿತರೆ.
ಹೌದು.
ಸೊ ನಿಮ್ಗೆ ಅನ್ನಿಸ್ತು ಕಿಚ್ಚ ಸುದೀಪ್ನ ನೋಡಿ ಏನಾದ್ರು ಖುಷಿ ಆಯಿತಾ, ಅವರು ಆಡಿದಂಥ ಮೂಮೆಂಟ್ ನಿಮ್ಗೇನು ಇಷ್ಟ ಆಯಿತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಆ್ಯಂಡ್ ಇದಾಗಿತ್ತು ನಮ್ಮ CCLನ ಅಪ್ಡೇಟ್. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್.